ನಾನು ಬೆಳಿಗ್ಗೆ ಮಾಡ್ದಾಗ ಚೆನ್ನಾಗಿ ಸುಪ್ತಾಯಿತು ಆ ಕಡೆ ಸೈಡಲ್ಲಿ ಹೋಗಿ ಹೋಗಿ ಮಾತಾಡಿ ಸಿಕ್ತಾ ಕೆಲಸ ಆಗ್ತಾಯಿತ್ತು ಈಗ ಖುಷಿ ಆಗೋದ್ ಆಗೋಗಿದೆ ಅದು ಕೇಳಿ ಅದು ಮಾತಾಡೋಣ ಮಾತಾಡೋಣಪ್ಪ ಆಯ್ತಾ ಆಯಿತಾ ತಲೆ ಕೆಡಿಸ್ಕೊಳ್ತಾರೆ ಏನು ಮಾಡೋದು ನನಗೆ ಗೊತ್ತಿಲ್ಲ ನಾನು ಅದಕ್ಕೆ ನಿಮ್ಮನ್ನೇ ಹೇಳಿ ಹೇಳಿ ಅಂತ ರಾತ್ರಿಯೇ ಮೆಸೇಜ್ ಹಾಕಿದ್ದು ಏನಾದರೂ ಹೇಳಿ ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತ ಈಗ ಹೇಳೋ ನಾನು ಮಾತಾಡ್ತೀನಿ ಹೇಳ್ಬೋದು ಕಳ್ಸಿ ಎದ್ರುಗಡೆ ಹಂಗೆ ಹೆಂಗೆ ಬಿಟ್ಬಿಡ್ತಾರೆ ಅಲ್ಲಿ ಇವಾಗ ಅಲ್ಲಿಗೆ ಬರೋಕೆ ಬಿಟ್ಬಿಡ್ತಾರ ಇವಾಗ ಅಲ್ಲಿಗೆ ಹೆಂಗೆ ಕಳಿಸ್ತಾರೆ ಕಳ್ಸೋಲ್ಲ ಇವಾಗ ಅವ್ರು ಮೊದಲು ಬಾಯ್ದಿಲ್ಲ ಅವರು ಮತ್ತೆನಾರ ಇದ್ ಮಾಡಿದ್ರೆ ಅದೂ ಭಯ ವಾಟ್ಸ್ಆಪ್ ಕಡೆ ಯಾರು ಗೊತ್ತಾಗಲ್ಲ ಏನ್ ಮಾಡ್ಬೇಕು ಅಂತ ಹೇಳುವಾಗ ನಾನು ಮಾಡ್ತೀವಿ ನನಗೆ ಗೊತ್ತಿಲ್ಲ ನೀವ್ ಹೇಳ್ಬೇಕು ಏನು ಮಾಡ್ಲಿ ನೀವ್ ಹೇಳಿ ಸ್ವಲ್ಪ ಅಮೌಂಟ್ ಕೊಟ್ಕಳಸ್ತೀನಿ ಆಯ್ತಾ ಸ್ವಲ್ಪ ನನ್ ಮರ್ಯಾದೆ ಹೋಗುತ್ತಾ ನಂಗೆಲ್ಲ ಮಾಡತ್ತ ಯಾರು ಮರ್ಯಾದೆ ಹೋಗಲ್ಲ ಕಣೋ ಏನು ಮಾಡಲ್ಲ ಯಾರಕ್ಕೂ ಗೊತ್ತಿಲ್ಲ ನಾನು ವಿಶ್ವಾಸವಾಗ ಬಿಟ್ಟು ಬಿಡ್ಬೇಕು ಅದ್ರ ನಂಗೆ ನಮ್ಗೆ ವಿಷಯ ಹೋಗ್ತೀನಿ ಕಣಪ್ಪ ನಿಮ್ ಸಮಾಜದಲ್ಲಿ ನಿಮ್ಗೆ ಒಳ್ಳೆಯ ರೀತಿ ಬೆಳೆಸ್ಬೇಕು ಅಂತ ಬಂದ್ರೆ ಮಾತಾ